Hello everyone, welcome back to M and our YouTube channel. ಹೇಗಿದ್ರೆ ಎಲ್ಲರೂ? ನಾನು ಕೂಡ ಚೆನ್ನಾಗಿದ್ದೀನಿ. ನಾನಿವತ್ತು ಈ ಪೌಚ್ ಬಗ್ಗೆ ಹೇಳ್ತಾ ಇದ್ದೀನಿ. ಈ ಪೌಚ್ ತುಂಬ ಹೆಲ್ಪ್ ಇದೆ ರೀ. ಇದು ಯಾವ ಥರ ಅಂದರೆ, ಇದು ಹ್ಯಾಂಡ್ ಬ್ಯಾಗ್ ಒಳಗೆ ಇಟ್ಕೊಳ್ಳೋಕ್ಕಂತೇಳಿ ಈ ಪೌಚನ್ನು ನಾನು ಪರ್ಚೇಸ್ ಮಾಡಿದ್ದು. ಈ ಪೌಚ್ ನೋಡ್ಬೋದು ನೀವು ಕ್ವಾಲಿಟಿ ಹೇಗಿದೆ ಅಂತೇಳಿ. ತುಂಬ ರೀಸನಬಲ್ ಪ್ರೈಸ್ ಇದೆ ಮತ್ತು ಜಸ್ಟ್ ಇದಕ್ಕೆ 250 ರುಪೀಸ್ ನಾನು ಪೇ ಮಾಡಿದ್ದು, ಆನ್ಲೈನ್ ಶಾಪಿಂಗ್ ಮಾಡಿದ್ದು. ಇದು ನಾನು ಫ್ಲಿಪ್ಕಾರ್ಟಲ್ಲಿ ತೊಗೊಂಡಿದ್ದೆ. ಇದು ಬಹಳ ನಂಗೆ ಯೂಸ್ಫುಲ್ ಆಗಿದೆ. ಯಾವ ರೀತಿ ಅಂದರೆ, ಈಗ ನಾವು ದೊಡ್ಡ ದೊಡ್ಡ ಹ್ಯಾಂಡ್ ಬ್ಯಾಗ್ಸ್ಗಳನ್ನೆಲ್ಲ ತೊಗೊಂಡಿರ್ತೀವಿ. ಆದರೆ ಹ್ಯಾಂಡ್ ಬ್ಯಾಗ್ಸ್ಗಳಲ್ಲಿ ಎಲ್ಲ ಥಿಂಗ್ಸ್ಗಳು ಒಂದೇ ಬ್ಯಾಗಲ್ಲಿ ಹಾಕ್ಬಿಟ್ರೆ ನಮಗೆ ಬೇಕಾಗಿರೋ ಥಿಂಗ್ಸ್ಗಳು ಆನ್ ಟೈಮಿಗೆ ಸಿಗಲ್ಲ. ಸೊ ಎಲ್ಲಂತ ಹುಡುಕ್ತಾ ಇರೋದು. ಸೊ ಅದಕ್ಕೋಸ್ಕರ ಈ ಪೌಚನ್ನ ನಾನು ಯೂಸ್ ಮಾಡ್ತೀನಿ. ಎಲ್ಲ ಥಿಂಗ್ಸ್ಗಳು ಕಾಸ್ಮೆಟಿಕ್ಸ್ ಆಗಿರ್ಬೋದು, ಒಂದು ಮಿರರ್ ಆಗಿರ್ಬೋದು, ಒಂದು ಕೋಂಬ್ ಆಗಿರ್ಬೋದು, ಒಂದು ನಮಗೆ ಫೇಸ್ ವಾಶ್ ಆಗಿರ್ಬೋದು, ಪರ್ಫ್ಯೂಮ್ ಆಗಿರ್ಬೋದು, ಪ್ರತಿಯೊಂದು ಥಿಂಗ್ಸ್ಗಳನ್ನು ಆರಾಮಾಗಿ ಇದ್ರೊಳಗೆ ನಾವು ಇಟ್ಕೋಬೋದು. ಯಾಕಂದರೆ ದೊಡ್ಡ ದೊಡ್ಡ ಹ್ಯಾಂಡ್ ಬ್ಯಾಗ್ಗಳಲ್ಲಿ ನಂಗೆ ತುಂಬ ಎಕ್ಸ್ಪೀರಿಯೆನ್ಸ್ ಆಗಿದೆ. ನಂಗೆ ಬೇಕಾಗಿರೋ ಥಿಂಗ್ಸ್ಗಳು ಆನ್ ಟೈಮ್ ಸಿಗ್ತಿರಲಿಲ್ಲ. ಸೇಫ್ಟಿ ಪಿನ್ ಆಗಿರ್ಬೋದು, ಒಂದು ರಬ್ಬರ್ ಬ್ಯಾಂಡ್ ಆಗಿರ್ಬೋದು, ಬಹಳ ಕಷ್ಟ ಆಗ್ತಿದೆ. ಈ ಪರ್ಫ್ಯೂಮ್ ಎಲ್ಲ ಇಟ್ಕೊಂಡು ಹೋಗೋಕೆ ಆಗ್ತಿರಲಿಲ್ಲ ನನಗೆ. ಸೊ ಹಾಗಾಗಿ ನಾನು ಈ ಪೌಚನ್ನ ಯಾವಾಗಲೂ ಯೂಸ್ ಮಾಡ್ತೀನಿ, ಯಾವಾಗಲೂ ಕ್ಯಾರಿ ಮಾಡ್ತೀನಿ. ನೋಡ್ಬೋದು ನಾನು ಎಲ್ಲ ಥಿಂಗ್ಸ್ಗಳನ್ನು ಯಾವ ರೀತಿ ಅದರೊಳಗೆ ಇಡ್ತಾ ಇದ್ದೀನಿ ಅಂಥೇಳಿ. ನೋಡಿ, ನಾನು ಎಷ್ಟು ದೊಡ್ಡ ಹ್ಯಾಂಡ್ ಬ್ಯಾಗನ್ನು ಕ್ಯಾರಿ ಮಾಡ್ತೀನಿ. ಇಷ್ಟು ದೊಡ್ಡ ಹ್ಯಾಂಡ್ ಬ್ಯಾಗಲ್ಲಿ ನಾವು ಎಲ್ಲ ಥಿಂಗ್ಸ್ಗಳು ಒಟ್ಟಿಗೆ ಇಟ್ಟರೆ ನಮಗೆ ಸಿಗೋದು ಕಷ್ಟ ಆಗುತ್ತೆ. ಸೊ ಅದಕ್ಕೋಸ್ಕರ ನಾವು ಈ ಪೌಚನ್ನ ಯಾವ ಥರ ಇಡ್ಬೋದು ಅಂತ ನಾನು ತೋರಿಸ್ತೀನಿ ನಿಮಗೆ. ನೋಡಿ, ಇಷ್ಟು ದೊಡ್ಡಕ್ಕಿದೆ ಹ್ಯಾಂಡ್ ಬ್ಯಾಗು. ಈ ಪೌಚ್ ಇರುತ್ತಲ್ಲ, ಜಸ್ಟ್ ಅದರೊಳಗೆ ಇಳಿಸಿದ್ರೆ ಆಯಿತು ಆ ಹ್ಯಾಂಡ್ ಬ್ಯಾಗಲ್ಲಿ. ನೋಡಿ, ನಾನು ಹಾಕಿದೆ. ಈ ರೀತಿ ಇಳಿಸ್ಬಿಟ್ಟು ನೀಟಾಗಿ ಜಿಪ್ ಹಾಕ್ಬಿಟ್ರೆ ಆಯ್ತಷ್ಟೆ. ನಿಮಗೆ ಈಸಿಯಾಗಿ ಬೇಕಾಗಿರೋ ಥಿಂಗ್ಸ್ಗಳು ಈಸಿಯಾಗಿ ಸಿಗುತ್ತೆ. ಯಾವ ಥರ ನಾನು ತೋರಿಸ್ತೀನಿ ನೋಡಿ. ಜಸ್ಟ್ ಥಿಂಗ್ಸ್ಗಳನ್ನ ನೀವು ಎಲ್ಲಿ ಇಟ್ಟಿದ್ದೀರಾ ಅಂತ ಗೊತ್ತಾಗುತ್ತೆ. ಜಸ್ಟ್ ಅದನ್ನು ಜಿಪ್ ಓಪನ್ ಮಾಡಿ ನೋಡಿಬಿಟ್ರೆ ಸಾಕು. ಪ್ರತಿಯೊಂದು ಥಿಂಗ್ಸ್ಗಳನ್ನ ನಾವು ಈಸಿಯಾಗಿ ತೆಗಿಬೋದು, ಹುಡುಕ್ಬೋದು. ಇಲ್ಲಾಂದರೆ ನಮಗೆ ತುಂಬ ಕಷ್ಟ ಆಗುತ್ತೆ. ಪ್ರತಿಯೊಂದಕ್ಕೂ ಜಿಪ್ ಇದೆ, ಅದೇ ಅದು ಸೇಫ್ಟಿಯಾಗಿರುತ್ತೆ, ಏನೂ ಟೆನ್ಷನ್ ಇಲ್ಲ. ನೀವು ಸೀಕ್ರೆಟಾಗೂ ಸೈಡಾಗಿ ಏನಾದರೂ ಇಟ್ಕೋಬೋದು. ನಿಮ್ಮದು ಸೇಫ್ಟಿ ಕ್ಯಾಶ್ ಆಗಿರ್ಬೋದು, ಏನೇ ಆಗಿರ್ಬೋದು, ಸೈಡಾಗಿ ಇಡ್ಬೋದು. ನೀವು ಹ್ಯಾಂಡ್ ಬ್ಯಾಗಲ್ಲಿ 2-3 ಚೇಂಜ್ ಮಾಡ್ತಾ ಇರ್ತೀರ ಅವಾಗವಾಗ. ಸೊ ನಿಮ್ಮ ಹತ್ರ 4-5 ಹ್ಯಾಂಡ್ ಬ್ಯಾಗ್ಸ್ ಇದೆ, ಚೇಂಜ್ ಮಾಡ್ತಾ ಇದ್ದೀನಿ, ಜಸ್ಟ್ ಈ ಪೌಚನ್ನು ತೆಗೆದ್ಬಿಟ್ಟು ಇನ್ನೊಂದು ಹ್ಯಾಂಡ್ ಬ್ಯಾಗ್ ಒಳಗೆ ಇಳಿಸಿದ್ರೆ ಆಯ್ತಷ್ಟೇ. ಸೊ ಇದು ನಿಮಗೆ ತುಂಬ ಸೇಫ್ಟಿ ಆಗಿರುತ್ತೆ. ಯಾಕಂದರೆ ಒಂದೊಂದು ಬ್ಯಾಗಲ್ಲಿ ನಾವು ಒಂದೊಂದು ಥಿಂಗ್ಸ್ಗಳನ್ನ ಇಟ್ಟಿರ್ತೀವಿ, ಮರ್ತು ಹಾಗೆ ಹೋಗ್ಬಿಟ್ಟಿರ್ತೀವಿ, ಎಮರ್ಜೆನ್ಸಿಗೆ ಬೇಕಾದಾಗ ಅದು ನಮ್ಗೆ ಸಿಗಲ್ಲ. ಸೊ ಅದೇ ಈ ಪೌಚಲ್ಲಿ ಇಟ್ಕೊಂಡ್ಬಿಟ್ಟು ಇನ್ನೊಂದು ನಮಗೆ ಬೇಡ ಅಂದಾಗ ನಾವು ಆ ಪೌಚನ್ನೇ ತೆಗೆದ್ಬಿಟ್ಟು ಬೇರೆ ಹ್ಯಾಂಡ್ ಬ್ಯಾಗ್ ಒಳಗೆ ಆರಾಮಾಗಿ ಈಸಿಯಾಗಿ ನಾವು ಅದನ್ನು ಇಳಿಸ್ಬಿಟ್ಟು ಆರಾಮಾಗಿ ಕ್ಯಾರಿ ಮಾಡ್ಬೋದು. ಸೊ ಈ ರೀತಿ ಮಾಡೋದ್ರಿಂದ ನಮ್ದು ಯಾವುದೇ ಥಿಂಗ್ಸ್ಗಳು ಮಿಸ್ ಆಗಲ್ಲ, ನಮಗೆ ಈಸಿಯಾಗಿ ಸಿಗುತ್ತೆ ಅಂತ ನಾನು ಹೇಳ್ತೀನಿ. ಬೆಳಗ್ಗೆ ಬೆಳಗ್ಗೆ ನನ್ನ ಮಗನಿಗೆ ಸ್ಕೂಲ್ಗೆ ಬಿಡೋಕ್ಕಂತ ಬಂದೆ ನಾನು. ಸೊ 7:30 ಆಗಿದೆ. ಸೊ ಕಾಯ್ತಾ ಇದ್ದೀನಿ ವ್ಯಾನಿಗೆ. ನನ್ನ ಹಸ್ಬೆಂಡ್ ಸ್ವಲ್ಪ ಬ್ಯುಸಿ ಇದ್ದರು ಆಫೀಸ್ ವರ್ಕಲ್ಲಿ, ಹಾಗಾಗಿ ನಾನೇ ಬಿಡೋಕ್ಕೆ ಬಂದೆ 7:30ಗೆ. ಅವನಿಗೆ ಬಿಟ್ಬಿಟ್ಟು ಬಂದು ಸ್ವಲ್ಪ ಜೀರಿಗೆ ನೀರು ಮಾಡ್ಕೊಂಡು ಕುಡಿದೆ. ಬ್ರೇಕ್ಫಾಸ್ಟಿಗೆ ಅಂತೇಳಿ ನಾನು ಒಂದು ಸ್ಯಾಂಡ್ವಿಚ್ ಮಾಡ್ಕೊಂಡಿದ್ದೆ, ಮತ್ತು ಕಾಫಿ ಮತ್ತು ಒಂದು 4 ಬಾದಾಮ್ ತೊಗೊಂಡಿದ್ದೆ. ನನ್ನ ಹಸ್ಬೆಂಡಿಗೆ ನಾನು ದೋಸೆ ಮಾಡಿಕೊಟ್ಟೆ. ನಾವು ಅವ್ರು ದೋಸೆ ತಿಂದ್ಬಿಟ್ಟು ನಾವು ಹೊರಟಿದ್ದು ಚಿಕ್ಕಪೇಟೆಗೆ. ಕಾರಣ ಇಷ್ಟೇ, ನನ್ನ ಟ್ಯೂಷನ್ ಮಕ್ಕಳು, ನಾನು ಮನೇಲಿ ಒಂದು ಸಣ್ಣದಾಗಿ ಟ್ಯೂಷನ್ ಮಾಡ್ತೀನಿ. 5th ಸ್ಟ್ಯಾಂಡರ್ಡಿಂದ 12th standard ತನಕ ಟ್ಯೂಷನ್ ಮಾಡ್ತೀನಿ. ಆ ಮಕ್ಕಳು ನ್ಯೂ ಇಯರ್ ಪಾರ್ಟಿ ಅಂತೇಳಿ ಅವರೇ ಕಾಂಟ್ರಿಬ್ಯೂಷನ್ಸ್ ಎಲ್ಲ ದುಡ್ಡೆಲ್ಲ ಹಾಕಿಬಿಟ್ಟು ಸೇರಿಸಿ ಒಂದು ಪಾರ್ಟಿ ಇಟ್ಕೊಂಡಿದ್ರು. ಸ್ವಲ್ಪ ವೆಜಿಟೇಬಲ್ಸ್ ಬೇಕಿತ್ತು. ಅವರು ಮೇಡಮ್ ನೀವೇ ವೆಜಿಟೇಬಲ್ಸ್ ತಂದು ಕೊಡಿ ನಮಗೆ ಅಂತ ಹೇಳಿದರು. ಆದ ಕಾರಣ ನಾನು ಚಿಕ್ಕಪೇಟೆಗೆ ಬಂದೆ. ನನಗೂ ಕೂಡ ಮನೆಗೆ ವೆಜಿಟೇಬಲ್ಸ್ ಬೇಕಿತ್ತು. ಹಾಗಾಗಿ ನಾವು 9 ಗಂಟೆ ಅಷ್ಟೊತ್ತಿಗೆ ಚಿಕ್ಕಪೇಟೆಗೆ ಬಂದ್ವಿ. 9 ಗಂಟೆ ಅಷ್ಟೊತ್ತಿಗೆ ತುಂಬ ರಶ್ ಇಲ್ಲ ರೀ, ಬೆಳಬೆಳಗ್ಗೆ ಅಷ್ಟೇನು ರಶ್ ಇಲ್ಲ, ಖಾಲಿ ಖಾಲಿ ಇತ್ತು ಆರಾಮಾಗಿ. ಮತ್ತು ಫ್ರೆಶ್ ವೆಜಿಟೇಬಲ್ಸ್ ಬಂದಿರುತ್ತೆ ಬೆಳಬೆಳಗ್ಗೆನೆ, ಹಾಗಾಗಿ ನಾವೇ ಬಂದ್ವಿ. ಇಲ್ಲಿ ಪಾರ್ಕಿಂಗ್ ಮಾಡೋಕ್ಕೆ ನಮಗೆ ಪೇ ಪಾರ್ಕಿಂಗ್ ಇದೆ ಸೇಫ್ಟಿಯಾಗಿ, ಯಾಕಂದರೆ ಗಾಡಿಗಳು ಕಳ್ತನ ಆಗುತ್ತೆ ಅಂತ ತುಂಬ ಭಯ ಚಿಕ್ಕಪೇಟೆಯಲ್ಲಿ. ರೈಟ್ ಸೈಡಲ್ಲಿ ನೋಡ್ಬೋದು, ಪೇ ಮಾಡಿಬಿಟ್ಟು ಪಾರ್ಕ್ ಮಾಡ್ಬೋದು. ನೀವು ಟೂ ವೀಲರಲ್ಲಿ ಬಂದಿದ್ರೆ ಅಂದರೆ ನೀವೇನು ಪಾರ್ಕ್ ಮಾಡೋ ಅವಶ್ಯಕತೆ ಇಲ್ಲ, ಡೈರೆಕ್ಟ್ ಮಾರ್ಕೆಟ್ ಒಳಗೆ ಹೋಗ್ಬಿಟ್ಟು ಗಾಡಿಯಲ್ಲೇ ಕುತ್ಕೊಂಡ್ಬಿಟ್ಟು ಎಲ್ಲ ವೆಜಿಟೇಬಲ್ಸ್ ನೀವು ತೊಗೊಂಡ್ಬಿಟ್ಟು ಆರಾಮಾಗಿ ಬರ್ಬೋದು. ನಾವು ಎಲ್ಲೂ ಗಾಡಿನ ಪಾರ್ಕ್ ಮಾಡಿಲ್ಲ, ಸೀದಾ ಗಾಡಿ ತೊಗೊಂಡು ಹೋದ್ವಿ ಒಳಗಡೆನೆ, ಎಲ್ಲ ವೆಜಿಟೇಬಲ್ಸ್ ತೊಗೊಂಡು ಮನೆಗೆ ಬಂದ್ವಿ. ಅಮ್ಮ ಪ್ರತಿಯೊಂದು ಚೆಕ್ ಮಾಡ್ತಾರೆ, ಯಾಕಂದರೆ ಇವತ್ತು ವೆಜಿಟೇಬಲ್ ಪಲಾವ್ ಮಾಡ್ತಾಯಿದ್ದಾರೆ ಅಮ್ಮ. ಸೊ ಅಮ್ಮ ಮಾಡೋ ಪಲಾವು ಎಲ್ಲ ಮಕ್ಕಳಿಗೂ ಇಷ್ಟ ಆಗುತ್ತೆ. ಮಕ್ಕಳು ಕೂಡ ಹೇಳ್ತಿದ್ರು, ಅಜ್ಜಿ ಸ್ವಲ್ಪ ನಮ್ಮ ಪಾರ್ಟಿಗೆ ನೀವು ಪಲಾವ್ ಮಾಡಿಕೊಡಿ ಅಂತ. ಸೊ ನಮ್ಮಮ್ಮ ಒಂದು ಲೀಸ್ಟ್ ಕೊಟ್ಟಿದ್ರು, ಆ ಲೀಸ್ಟಲ್ಲಿರೋ ಥಿಂಗ್ಸ್ಗಳನ್ನೆಲ್ಲ ನಾವು ತಂದಿದ್ವಿ. ಅದನ್ನೇ ಹುಡುಕ್ತಾ ಇದ್ದಾರೆ, ಎಲ್ಲ ತಂದಿದ್ದೀರಾ ಇಲ್ಲ ಅಂತ ಕೇಳ್ತಾಯಿದ್ರು. ನಾವು ನಮ್ಮ ಮನೆಗಂತೇಳಿ ನಾಟಿ ಜೋಳ ತೊಗೊಂಡು ಬಂದಿದ್ದೆ. ನಾಟಿ ಜೋಳ ಇಷ್ಟ ಆಗುತ್ತೆ ನಮ್ಮ ಮನೇಲಿ ಎಲ್ಲರಿಗೂ, ನಾಟಿ ಜೋಳ ತಿನ್ನೋಣ ಅಂತ. ಇದು ಕೊತ್ತಂಬರಿ ಕಟ್ಟು ನೋಡಿ, ನಂಗೆ 10 ರೂಪಾಯಿಗೆ ಒಂದು ಬಿತ್ತು ನಾಟಿ, ದೊಡ್ಡ ದೊಡ್ಡ ಕಟ್ಟು. ಸೊ ಚಿಕ್ಕಪೇಟೆಗೆ ಹೋಗೋದ್ರಿಂದ ಸ್ವಲ್ಪ ರೀಸನಬಲ್ ಪ್ರೈಸ್ ಸಿಗುತ್ತೆ, ಮತ್ತು ಫ್ರೂಟ್ಸ್ ಎಲ್ಲ ತುಂಬ ಕಡಿಮೆ ರೇಟಿಗೆ ಸಿಗುತ್ತೆ ಅಷ್ಟೇ. ಒಂದು ವಾರಕ್ಕೆ ಒಂದು ಸತಿ ನಾವು ಚಿಕ್ಕಪೇಟೆಗೆ ಹೋಗಿ ಎಲ್ಲ ಸಾಮಾನು ತಂದುಬಿಡ್ತೀವಿ. ನನ್ನ ಮಗ ನೋಡಿ ಸ್ಕೂಲಿಂದ ಬಂದಿದ್ದ ಅಷ್ಟರೊಳಗೆ, ಅವನು ಅಸೈನ್ಮೆಂಟ್ ಬರೆದಿದ್ದ ಅಂತೆ ತೋರಿಸ್ತಾ ಇದ್ದ. ನಾನು ಟೈಮ್ ವೇಸ್ಟ್ ಮಾಡಿಲ್ಲ, ಎಲ್ಲ ಅಸೈನ್ಮೆಂಟ್ ಬರೆದಿದ್ದೀನಿ ಅಂತ ಹೇಳ್ತಾ ಇದ್ದ ನನಗೆ. ಸೊ ಯಾಕಂದರೆ ಅವನಿಗೆ ಅಸೈನ್ಮೆಂಟ್ ಬರೀದಿತ್ತು, ಅವನಿಗೆ ಗೊತ್ತಾಗೋದಷ್ಟೆಲ್ಲ ಬರೀತಾನೆ, ಉಳಿದಿದ್ದೆಲ್ಲ ಮತ್ತು ನಾನೇ ಬರ್ಸ್ಬೇಕಾಗತ್ತೆ. ಅವನಿಗೆ ಸ್ವಲ್ಪ ಹೊಟ್ಟೆ ಹಸಿತಾಯಿತ್ತು, ನಮಗೆ ಬೇರೆ ಸಾಕಾಗಿ ಸುಸ್ತಾಗ್ಬಿಟ್ಟಿದ್ವಿ ನಾವು. ಪಾತ್ರೆಗಳನ್ನೆಲ್ಲ ತೊಳಸಿಟ್ಟಿದ್ದೆ, ಯಾಕಂದರೆ ಸಾಯಂಕಾಲದಕ್ಕೆ ನನಗೆ ವೆಜಿಟೇಬಲ್ ಪಲಾವ್ ಮಾಡೋಕ್ಕೆ ಬೇಕಿತ್ತು.
ನನ್ನ ಮಗ ಅದೇ ಏನಾದರೂ ಮಾಡಿಕೊಡು, ಏನಾದರೂ ಮಾಡಿಕೊಡು, ಅದೇ ಜೋಳನೇ ಸ್ವಲ್ಪ ಸುಟ್ಬಿಟ್ಟು ಕೊಟ್ಟೆ. ಸ್ವಲ್ಪ ಜೋಳ ತಿಂತೀನಿ ಅಂತ ಹೇಳ್ದ ಅವನು. ಜೋಳ ಚೆನ್ನಾಗಿತ್ತು ರೀ, ತುಂಬ ಚೆನ್ನಾಗಿತ್ತು. ಇದು ರೀಸನಬಲ್, ಜಸ್ಟ್ 50 ರೂಪಾಯಿಗೆ ನಾನು 6 ಪೀಸ್ ತಂದಿದ್ದೆ. ಇದು ಜೋಳ ಚೆನ್ನಾಗಿತ್ತು. ಸ್ವಲ್ಪ ಲಿಂಬೆಹಣ್ಣೆಲ್ಲ ಹಾಕಿಬಿಟ್ಟು ಅದಕ್ಕೆ ಸ್ವಲ್ಪ ಉಪ್ಪು ಲಿಂಬೆಹಣ್ಣೆಲ್ಲ ಹಾಕಿ ಮಾಡಿಕೊಟ್ಟೆ. ತುಂಬ ಚೆನ್ನಾಗಿದೆ, ಮಸ್ತಾಗಿದೆ ಅಂತ ಹೇಳ್ತಾ ಇದ್ದ. ಅಷ್ಟೊತ್ತಿಗೆ ಮಕ್ಕಳೆಲ್ಲ ಬಂದುಬಿಟ್ಟಿದ್ರು 4 o'clock vegetables cut ಮಾಡೋಕ್ಕೆ. ಮಕ್ಕಳು ಹೇಳ್ತಾಯಿದ್ರು ನಾವು ವೆಜಿಟೇಬಲ್ಸ್ ಆಗಲಿ ಏನೇ ಆಗಲಿ ನಾವೇ ಮಾಡ್ತೀವಿ ಅಂತೇಳಿ. ಆ್ಯಕ್ಚುಲಿ ಮನೇಲಿ ಏನು ಕೆಲಸ ಮಾಡಲ್ಲಂತೆ, ಇಲ್ಲಿ ಮಕ್ಕಳು ಮಕ್ಕಳೇ ಸೇರ್ಕೊಂಬಿಟ್ಟು ಎಲ್ಲ ವೆಜಿಟೇಬಲ್ಸ್ ಕಟ್ ಮಾಡಿಬಿಟ್ರು. ಜಸ್ಟ್ 1 ಅವರಲ್ಲಿ ಎಲ್ಲ ಪೂರ್ತಿ ವೆಜಿಟೇಬಲ್ಸ್ ಕಟ್ಟಿಂಗ್ ಮುಗಿದೋಗ್ಬಿಡ್ತು. ಸೊ ಮಕ್ಕಳೆಲ್ಲ ಅದೇ ವೆಯ್ಟ್ ಮಾಡ್ತಾಯಿದ್ರು. ಅಮ್ಮ ಪ್ರತಿಯೊಂದು ಜೋಡ್ಸ್ ಜೋಡ್ಸ್ ಇಡ್ತಾಯಿದ್ರು, ಎಷ್ಟು ಏನೇನು ಬೇಕು ಕ್ವಾಂಟಿಟಿ ಅಂತೆಲ್ಲ ನೋಡ್ತಾಯಿದ್ರು. ಮಕ್ಕಳಿಗೆ ನನ್ನ ಹಸ್ಬೆಂಡ್ ಕೂಡ ಸ್ವಲ್ಪ ಸಪೋರ್ಟ್ ಮಾಡಿದ್ರು, ಯಾಕಂದರೆ ಮಕ್ಕಳೊಬ್ಬರೇ ಅಂದರೆ ಆಗಲ್ಲ. ಹಾಗಾಗಿ ಅವರು ನನ್ನ ಮಗ ಕೂಡ ಡಿಸ್ಟರ್ಬ್ ಮಾಡ್ತಾಯಿದ್ದ, ನನ್ನ ಹಸ್ಬೆಂಡು ಕೂಡ ಕೂತ್ಕೊಂಡು ಸ್ವಲ್ಪ ಹೆಲ್ಪ್ ಮಾಡಿದ್ರು ಅವರಿಗೆ ಪ್ರತಿಯೊಂದು ವೆಜಿಟೇಬಲ್ಸ್ ಕಟ್ ಮಾಡೋಕ್ಕೆ. ನನ್ನಮ್ಮ ಮಸಾಲೆ ಎಲ್ಲ ರೆಡಿ ಮಾಡ್ಕೊಳ್ತಿದ್ರು. ಪ್ರತಿಯೊಂದು ಮಸಾಲ ಪೌಡ್ರು ನಮ್ಮ ಅಮ್ಮನೇ ಮನೇಲೇ ಮಾಡ್ಕೊಳ್ತಾರೆ. ಅದ್ರದ್ದು ಒಂದು ವಿಡಿಯೋ ಖಂಡಿತವಾಗ್ಲೂ ನಾನು ಮಾಡ್ತೀನಿ. ವೆಜಿಟೇಬಲ್ ಪಲಾವಿನ ಮಸಾಲ ಪೌಡ್ರು ಕೂಡ ಮನೇಲೇ ಮಾಡ್ಕೊಂಡಿದ್ರು ಅವರು. ಗರಂ ಮಸಾಲ ಆಗಿರ್ಬೋದು ಪ್ರತಿಯೊಂದು ಮಾಡ್ಕೊಳ್ತಾರೆ ಅವರು. ಸೊ ಅಡುಗೆ ತುಂಬ ಚೆನ್ನಾಗಿ ಮಾಡ್ತಾರೆ. ಸೊ ಹಾಗಾಗಿ ಅವರೇ ಮಾಡ್ತಾಯಿದ್ರು. ನಾವು ಮನೇಲಿ ಇಲ್ಲಿ ಮೊಸರು ಬಜ್ಜಿ ಮಾಡ್ಕೊಂಡಿದ್ವಿ. ಮತ್ತು ಸ್ವಲ್ಪ ಬೇರೆ ಸೈಡ್ಸ್ಗಳಿಗೋಸ್ಕರ ಅವರು ಚಿಪ್ಸು, ಸಮೋಸ, ಜ್ಯೂಸು ಈ ಥರ ಎಲ್ಲ ತರ್ಸ್ಕೊಂಡು ಇಟ್ಕೊಂಡಿದ್ರು ಅವರು. ಮಕ್ಕಳೇ ಎಲ್ಲ ಹೋಗಿ ತೊಗೊಂಡು ಬಂದಿದ್ದು ಪ್ರತಿಯೊಂದು ಥಿಂಗ್ಸ್ಗಳನ್ನು. ವೆಜಿಟೇಬಲ್ಸ್ ಒಂದು ನಾನು ತಂದು ಕೊಟ್ಟಿದ್ದೆ ಅಷ್ಟೇ. ಈಗ ಮಕ್ಕಳು ಅದೇ ಕೇಕ್ ತರಕ್ಕಂತ ಹೋಗ್ತಾ ಇದ್ದಾರೆ. ನನ್ನ ಹತ್ರ ಸೆಕೆಂಡ್ ಇಯರ್ PUC ಮಕ್ಕಳಿರೋದ್ರಿಂದ ಮಕ್ಕಳೆಲ್ಲ ಸ್ವಲ್ಪ ದೊಡ್ಡವರಿದ್ದಾರೆ. ಪ್ರತಿಯೊಂದು ಅವರು ಹೋಗಿ ತೊಗೊಂಡು ಬರ್ತಾರೆ. ಸ್ವಲ್ಪ ನಾನು ರೇಟೆಲ್ಲ ಸ್ವಲ್ಪ ಬಾರ್ಗೇನ್ ಮಾಡಿ ಬಂದಿದ್ದೆ ಮೊದಲೇ ಹೋಗಿ. ಈಗ ಅವರೇ ಸಮೋಸ ಎಲ್ಲ ತರಕ್ಕಂತ ಹೋಗ್ತಾರೆ. ಇಲ್ಲಿ ನಮ್ಮ ಮನೆ ಹತ್ರನೇ ಸ್ವಲ್ಪ ಸಮೋಸ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ ಒಬ್ಬರು ಮಾರ್ವಾಡೀಸು. ಅಲ್ಲಿ ಹೋಗಿ ನಾವು ಸಮೋಸ ಆರ್ಡ್ರ್ ಕೊಟ್ಟಿದ್ವಿ. ಅದು ಏನಾಗಿತ್ತು ಅಂದರೆ ಸ್ವಲ್ಪ ಮಕ್ಕಳು ಸಮೋಸ ಬೇಡ ಅಂತ ಹೇಳ್ತಾಯಿದ್ರು. ಹಾಗಾಗಿ ನಾವು ಒಂದು ಅರ್ಧ ಸಮೋಸ ಅರ್ಧ ಕಚೋರಿ ಆರ್ಡ್ರ್ ಮಾಡಿದ್ವಿ. ಸಮೋಸ, ಜಿಲೇಬಿ ಆಗಿರ್ಬೋದು, ಇಲ್ಲಿ ಪಾಪಡಿ ಆಗಿರ್ಬೋದು, ಪ್ರತಿಯೊಂದು ತುಂಬ ಚೆನ್ನಾಗಿ ಮಾಡ್ತಾರೆ ಮಾರ್ವಾಡೀಸ್ಗಳು. ಸೊ ಮಕ್ಕಳು ಅದನ್ನು ಕೂಡ ಸಮೋಸ ಅಂತ ತೊಗೊಂಡು ಇಲ್ಲಿ ಹಾಟ್ ಚಿಪ್ಸ್ ಹತ್ರ ಬಂದ್ವಿ. ಹಾಟ್ ಚಿಪ್ಸ್ ಹತ್ರ ಇಲ್ಲಿ ನಮಗೆ ಚಿಪ್ಸ್ ಬೇರೆ ಬೇಕಿತ್ತು. ನಾನು ಚಿಪ್ಸ್ ಕೂಡ ಹೇಳಿದ್ದೆ. ಸ್ವಲ್ಪ ಮಕ್ಕಳು ಚಿಕ್ಕವರಿದ್ದಾರೆ, ಅದಕ್ಕೋಸ್ಕರ ಸ್ವಲ್ಪ ಸ್ಪೈಸಿ ತೊಗೊಳ್ಳಿ ಮತ್ತು ಸ್ವಲ್ಪ ಸಾಲ್ಟೆಡ್ ಆಗಿರೋ ಚಿಪ್ಸ್ ತೊಗೊಳ್ಳಿ ಅಂತ ಹೇಳಿದ್ದೆ. 1 kg ಅಷ್ಟು ನಂಗೆ ಚಿಪ್ಸ್ ಬೇಕಿತ್ತು, ಹಾಗಾಗಿ ಅರ್ಧ ಅರ್ಧ kg ಅಷ್ಟು ತೊಗೊಳ್ಳಿ ಅಂತ ಹೇಳಿದ್ದೆ. ಇಲ್ಲಿ ಕೂಡ ಚಿಪ್ಸ್ ತುಂಬ ಚೆನ್ನಾಗಿ ಮಾಡ್ತಾರೆ, ರೀಸನಬಲ್ ಪ್ರೈಸಿಗೆ ಕೊಟ್ಟರು ಅವರು. ಮಕ್ಕಳೇ ಹೋಗಿರೋದ್ರಿಂದ ಮಕ್ಕಳೇ ಮಾತಾಡಲಿ ಅಂತ ನನಗಿತ್ತು. ಸೊ ಪ್ರತಿಯೊಂದು ಎಲ್ಲದೂ ಅವರೇ ಮಾತಾಡಿ ಅವರೇ ಹೋಗಿಬಿಟ್ಟು ಎಲ್ಲ ಇದು ಮಾಡಿದರು. ಬಾರ್ಗೇನ್ ಮಾಡೋಕ್ಕೆ ಬರ್ದಿದ್ದು ಮಾತ್ರ ನನಗೆ ಹೇಳಿದ್ರು ಅವರು. ಒಂದೊಂದೆರಡು ನಾನು ಅಷ್ಟೇ ಹೆಲ್ಪ್ ಮಾಡಿದ್ದು, ಪ್ರತಿಯೊಂದು ಅವರೇ ಮಾಡ್ಕೊಂಡಿದ್ದಾರೆ. ನನಗೆ ಭಾಳ ಖುಷಿ ಆಯಿತು. ನೆಕ್ಸ್ಟು ಕೇಕ್ ಆರ್ಡ್ರ್ ಕೂಡ ಅವರೇ ಹೋಗಿ ಕೊಟ್ಟು ಬಂದಿದ್ದು. ನಾನು ಕೇಕ್ ಆರ್ಡ್ರ್ ನಾನು ಕೊಡೋಕ್ಕೆ ಹೋಗಿಲ್ಲ. ನಾವು 1.5 kg cake order ಮಾಡಿದ್ವಿ, ಬಟರ್ ಸ್ಕಾಚ್ ಕೇಕ್. ಇಲ್ಲಿ ಕೂಡ ಅನು ಅಯ್ಯಂಗಾರ್ ಅಂತ ಬೇಕ್ರಿ, ಇದು ಕೂಡ ತುಂಬ ಚೆನ್ನಾಗಿ ಮಾಡ್ತಾರೆ ಇಲ್ಲಿ ಸ್ವೀಟ್. ಇದು ಪ್ರೈಸ್ ಕೂಡ ರೀಸನಬಲ್ ಆಗಿದೆ. ಮತ್ತು ಇಲ್ಲಿ ಇನ್ನೊಂದೇನೆಂದರೆ ತುಂಬ ನಮಗೆ ಕ್ರೀಮ್ ಹಾಕಿಬಿಟ್ಟು ಏನು ಮಾಡಿಕೊಡಲ್ಲ ಅವರು, ಮತ್ತು ಫ್ರೆಶ್ ಆಗಿರುತ್ತೆ ಎಲ್ಲದೂ ಕೂಡ. ನಾವು ಬಟರ್ ಸ್ಕಾಚ್ ಕೇಕ್ ಆರ್ಡ್ರ್ ಮಾಡಿದ್ವಿ, 1.5 kg ಅಷ್ಟೇ ಮಾಡಿದ್ವಿ. ಯಾಕಂದರೆ ಬೇರೆ ಸೈಡ್ಸ್ಗಳೆಲ್ಲ ತುಂಬ ಇತ್ತು, ಹಾಗಾಗಿ ನಾವು 1.5 kg ಸಾಕು ಅಂತೇಳಿ ಅಷ್ಟೇ ಮಾಡಿದ್ವಿ.
ನಾವು ಸ್ಕ್ವೇರ್ ಮಾಡಿಸಿದ ಕಾರಣ, ಸ್ಕ್ವೇರ್ ಮಾಡಿಸಿದ್ರೆ ಯಾವುದೇ ಕೇಕ್ ವೇಸ್ಟ್ ಆಗಲ್ಲ, ರೌಂಡಾಗಿ ಮಾಡಿಸಿದ್ರೆ ಸೊ ಕೇಕ್ ವೇಸ್ಟ್ ಆಗುತ್ತೆ ಅಂಥೇಳಿ ನಾನು ಸ್ಕ್ವೇರ್ ಮಾಡಿಸಿದ್ವಿ. ಸೊ ಕೇಕ್ ನಮ್ಮದು ರೆಡಿ ಆಯಿತು. ನೋಡ್ಬೋದು ಮಕ್ಕಳು ಪ್ರತಿಯೊಂದು ಕೇಕನ್ನಾಗಲಿ, ಒಂದು ಚಿಪ್ಸ್ ಆಗಿರ್ಬೋದು, ಒಂದು ನಮಗೆ ಸಮೋಸ ಆಗಿರ್ಬೋದು, ಪ್ರತಿಯೊಂದು ಹೋಗಿ ಅವರೇ ಖುದ್ದು ಅವ್ರದ್ದೇ ಸ್ವಂತ ಓನ್ ವೆಹಿಕಲಲ್ಲಿ ಅವರೇ ಹೋಗಿಬಿಟ್ಟು ಪ್ರತಿಯೊಂದು ಅವರೇ ತೊಗೊಂಡು ಬಂದರು. ಭಾಳ ಖುಷಿ ಆಯಿತು. ದುಡ್ಡು ಕೂಡ ಅವರೇ ಕಲೆಕ್ಟ್ ಮಾಡಿ ಎಷ್ಟಾಗ್ಬೋದು ಏನು ಅಂತೇಳಿ ಪೂರ್ತಿಯಾಗಿ ನಂಗೆ ಹೇಳಿದರು. ಒಂದೊಂದು ಎಲ್ಲೋ ಸಣ್ಣ ಪುಟ್ಟ ನಾನು ಹೆಲ್ಪ್ ಮಾಡಿದೆ ಅಷ್ಟು ಬಿಟ್ಟರೆ ಉಳಿದಿದ್ದೆಲ್ಲ ಆ ಮಕ್ಕಳೇ ಸೇರ್ಕೊಂಡು ಮಾಡಿದ್ದು. ಅದು ನಂಗೆ ಭಾಳ ಖುಷಿಯಾದ ವಿಷಯ ಆಯಿತು. ಇದು ಒಂದು 5-5 ರೂಪಾಯಿದು ಎರಡು ಜಮ್ಸ್ ಪ್ಯಾಕೆಟ್ ತಂದಿದ್ದು ಸೈಡಿಗೆ, ಆ ಕೇಕ್ ಸೈಡಿಗೆ ಅಂಟಿಸೋಣ ಅಂತ ಹೇಳಿ. ಇದೊಂದು 50 ರುಪೀಸ್ ಆಯ್ತಂತೆ. ಸೊ ಇದು ಸ್ಪಾರ್ಕಲ್ ಕ್ಯಾಂಡಲ್ ನಮಗೆ ಅದು ಕೂಡ 20 ರುಪೀಸ್ಗೊಂದು ಎರಡು ತೊಗೊಂಡು ಬಂದ್ವಿ, ಗೋಲ್ಡನ್ ಮತ್ತು ಬ್ಲ್ಯಾಕ್ ಚೆನ್ನಾಗಿ ಕಾಣುತ್ತೆ ಅಂತ ಹೇಳಿ. ಸ್ವಲ್ಪ ಲೈಟಿಂಗ್ಸ್ ಎಲ್ಲ ಹಾಕಿದೆ. ಬೇರೆ ಮಕ್ಕಳು ಚಿಕ್ಕ ಚಿಕ್ಕ ಮಕ್ಕಳಿಗೆಲ್ಲ ಎಲ್ಲೂ ಹೋಗೋಕ್ಕಾಗಲ್ಲ, ಸೊ ಹಾಗಾಗಿ ಅವರೆಲ್ಲ ಮಕ್ಕಳೆಲ್ಲ ಆಟ ಆಡ್ತಾಯಿದ್ರು. ಸೊ ಒಂದು ಲೈಟಿಂಗ್ಸ್ ಎಲ್ಲ ಹಾಕಿದೆ, ಮಕ್ಳಿಗೆ ಸ್ವಲ್ಪ ಖುಷಿಯಾಗಲಿ ಆಟ ಆಡಲಿ ಅಂಥೇಳಿ.
देखो इन्हें ये हैं ओस की बूंदें, पत्तों की गोद में आसमां से कूदे, अंगड़ाई ले फिर करवट बदल कर, नाजुक से मोती हंस दे फिसल कर, खो न जाए ये तारे ज़मीं पर। ये तो है सर्दी में धूप की किरणें, उतरे जो आंगन को सुनहरा सा करने, मन के अंधेरों को रोशन सा कर दे, ठिठुरती हथेली की रंगत बदल दे।
ಫೈನಲಿ ಪಾರ್ಟಿ ಎಲ್ಲ ಮುಗೀತು. ಮನೆಯೆಲ್ಲ ನಾನು ಕ್ಲೀನ್ ಮಾಡಿಕೊಂಡು ಸ್ವಲ್ಪ ಸುಸ್ತಾಗಿದೆ ಅಂತ ಒಂದು 10 ನಿಮಿಷ ರೆಸ್ಟ್ ಮಾಡೋಣ ಅಂತ ಹೇಳಿ ನಾನು ಕುತ್ಕೊಂಡಿದ್ದೆ. ಅಷ್ಟರೊಳಗೆ ನನ್ನ ಮಗ ಬಂದ. ನಾನು ಏನಪ್ಪ ಮಾಡ್ತೇನೆ ಅಂದರೆ ನನ್ನ ಎದುರಿಗೆ ಬಂದು ಕುತ್ಕೊಂಡ್ಬಿಟ್ಟ ಅವನು. ಒಂದು ಅಸೈನ್ಮೆಂಟ್ ಪೆಂಡಿಂಗ್ ಇದೆ ಅಂತ ಈಗ ನೆನಪಾಗಿದೆ ಅವನಿಗೆ. ಟೈಮ್ ನೋಡಿದ್ರೆ ನನಗೆ ರಾತ್ರಿ 8:45 ಆಗಿದೆ. ಇನ್ನೇನು ಮಾಡೋದು, ಮಾಡಿಕೊಡ್ಬೇಕಾಗತ್ತೆ, ಮಗು ಕಷ್ಟ ಆಗುತ್ತೆ. ಅವನೆಲ್ಲ ಆಲ್ರೆಡಿ ಬರ್ದಿದ್ದ, ಅವ್ನಿಗೆ ಸ್ಕೆಚ್ ಪೆನಲ್ಲಿ ಸ್ವಲ್ಪ ಬರೆಯೋಕ್ಕೆ ಬರ್ತಿರಲಿಲ್ಲ, ಹಾಗಾಗಿ ನಾನು ಪ್ರತಿಯೊಂದು ಬರ್ದು ಕೊಡಬೇಕಾಯ್ತು. ನಾಳೆನೇ ಸಬ್ಮಿಟ್ ಮಾಡೋದಿತ್ತು. ನೋಡಿಲ್ಲ ನನ್ನ ವಿಡಿಯೋನ. ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಗೆ ಸಿಗ್ತೀನಿ. Thank you for watching. Bye.